ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಶರುಗೆ ಲಗಾಮು ಹಾಕೋಕೆ ಅಬ್ಬಕ್ಕ ಎಂಟ್ರಿ ಆದ್ರ ಅಥವಾ ಇಲ್ಲಿ ಶರು ನಿಜಮುಖ ಏನು ಅನ್ನೋದು ದತ್ತನ ಮುಂದೆ ಬಟಾ ಬಯಲಾಯ್ತಾ, ಏನಾಯಿತು ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿನ ಒಂದು ಕತ್ತಲ ಜಾಗಕ್ಕೆ ಕರ್ಕೊಂಡು ಬರ್ತಾಳೆ ಶರು. ಕರ್ಕೊಂಡು ಬಂದದ ನಿನ್ನ ಗಂಡ ಪ್ರೀತಿ ಮಾಡ್ತಿರೋ ಸೀಮಾ ಯಾರು ಅನ್ನೋ ವಿಷಯ ಗೊತ್ತಿದ್ಯಾ ನಿನಗೆ ಅಂತ ಹೇಳಿ ಆ ಒಂದು ಪರಿಧಿಯಲ್ಲಿ ದತ್ತ ಮತ್ತೆ ಸೀಮಾಳ ಒಂದು ವಿಡಿಯೋವನ್ನು ಪ್ಲೇ ಮಾಡ್ತಾಳೆ. ಆ ಒಂದು ವಿಡಿಯೋದಲ್ಲಿ ಇಲ್ಲಿ ಸೀಮಾ ದತ್ತನಿಗೆ ನಾನು ನಿನ್ನ ಈಗಲೂ ಕೂಡ ಪ್ರೀತಿ ಮಾಡ್ತಾ ಇದ್ದೀನಿ ಅನ್ನೋ ವಿಷಯ ಬಟ ಬಯಲಾಗೋದ್ರ ಜೊತೆಗೆ ಸೀಮಾನೇ ರೂಪ, ರೂಪಾನೇ ಸೀಮಾ ಅಂತಕ್ಕಂಥ ಒಂದು ಘನಘೋರ ಸತ್ಯ ಕೂಡ ದೃಷ್ಟಿ ಮುಂದೆ ಬಟ ಬಯಲಾಗುತ್ತೆ. ದೃಷ್ಟಿ ಒಂದು ಸತ್ಯನ ಕೇಳ್ತಿದ್ದಾಗೆ ಕುಸ್ತು ಹೋಗ್ಬಿಡ್ತಾಳೆ. ಎಂತ ಅನಾಹುತ ಘಟಿಸ್ಬಿಡ್ತಾ, ನನ್ನ ಅಕ್ಕನ ನನ್ನ ಗಂಡಂಗೆ ಮೋಸ ಮಾಡಿರೋದು, ನನ್ನ ಅಕ್ಕ ನನ್ನ ಗಂಡನ ಪ್ರೀತಿ ಮಾಡ್ತಿದ್ದಾರ ಅಂತ ಈ ಒಂದು ವಿಷಯದಿಂದ ಶರು ಖುಷಿಯಿಂದ ಇಲ್ಲಿ ದೃಷ್ಟಿಗೆ ನಿನ್ನ ಗಂಡ ಇನ್ನು ಮುಂದೆ ನಿನ್ನ ಜೊತೆ ಇರೋದಿಲ್ಲ, ನಿನ್ನ ಗಂಡ ಯಾಕೆ ಹಾಸ್ಪಿಟಲ್ಗೆ ಹೋದ ಅಂತ ಇವಾಗ ಗೊತ್ತಾಯ್ತಾ, ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಗೊತ್ತದೆ ರೂಪಾ ಸೀಮಾ ಇಬ್ರು ಒಬ್ಬರೇ ಅಂತಕ್ಕಂಥದ್ದು ಅಂತ ಹೇಳ್ತಾರೆ. ಸೈಲೆಂಟ್ ಮತ್ತೆ ಕಿಶೋರ್ ಅಲ್ಲಿಗೆ ಬರ್ತದಾಗೆ ದೃಷ್ಟಿ ಅವರನ್ನ ಕೂಡ ಕೇಳಿದಾಗ ಎಲ್ರಿಗೂ ಕೂಡ ಗೊತ್ತಿದೆ ದೃಷ್ಟಿ, ಆದ್ರೆ ಯಾರೂ ಕೂಡ ನಿನ್ನ ಹತ್ರ ಸತ್ಯ ಹೇಳಲಿಲ್ಲ, ಎಲ್ಲರೂ ಕೂಡ ನಿನಗೆ ಮೋಸ ಮಾಡ್ದವ್ರೆ, ನೀನು ಮೋಸ ಹೋಗಿದ್ಯಾ ಅಂತ ಶರು ಹೇಳ್ತಿದ್ದಾಗೆ ಇಲ್ಲಿ ಶರು ಅಟ್ಟಹಾಸಕ್ಕೆ ಬ್ರೇಕ್ ಹಾಕೋದಕ್ಕೆ ಕಿಶೋರ ಶರು ಕೆನ್ನೆಗೆ ರಪ್ ಅಂತ ಹೇಳಿ ಬಾರ್ಸೇ ಬಿಡ್ತಾರೆ. ಈ ಕಡೆ ಶರು ಕೆಂಡಾಮಂಡಲ ಆಗ್ತಾರೆ. ಇದೆಲ್ಲದರ ನಡುವೆ ದೃಷ್ಟಿಗೆ ಸತ್ಯ ಗೊತ್ತಾಗಿದೆ. ಈ ಒಂದು ಸತ್ಯ ಶರುವಿಂದ ಗೊತ್ತಾಯ್ತು ಅನ್ನೋ ಸತ್ಯ ದತ್ತನಿಗೆ ಗೊತ್ತಾಗಿ ಹೋಗುತ್ತಾ. ದತ್ತ ಗೊತ್ತಾಗ್ತಿದ್ದಾಗೆ ಇಲ್ಲಿ ಶರುವಿನ ಆಟಕ್ಕೆ ಅವರೇ ಲಗಾಮು ಹಾಕಿ ಶರುನ ತಂಡ ಹೊಡಿಸ್ತಾರೆ. ಅಥವಾ ಅಬ್ಬಕನ ಎಂಟ್ರಿ ಆಗಿ ಈ ಒಂದು ಕತೆಗೆ ಟ್ವಿಸ್ಟ್ ಸಿಕ್ಕಿ ಶರುವಿನ ಮನೆಯಿಂದ ಹೊರಗಡೆ ದಬ್ಬಕ್ಕೆ ಮುಂದಾಗ್ತಾರ. ಅಬ್ಬಕ ಶರುವಿನ ನಿಜ ಮುಖ ಏನು ಅನ್ನೋದು ಎಲ್ಲರ ಮುಂದೆ ಬಟ್ಟ ಬಯಲಾಗತ್ತ. ದೃಷ್ಟಿ ದತ್ತ ಒಂದಾಗ್ತಾರ. ಸೀಮಾಗೆ ತಕ್ಕ ಪಾಠ ಕಲಿಸ್ತಾನ ದತ್ತ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನೇ ಯಾವುದೇ ಕಾರಣಕ್ಕೂ ಮರಿ.